ಮೇಡಮ್, ಸಾರಸ್ವತ ಲೋಕದ ನಿಜವಾಗಿ ದೊಡ್ಡ ಸಾಹಿತಿ sl bhyrappa ಅವರು, ನೀವು ಒಡನಾಟ ಅಂತೂ ತುಂಬ ಆಪ್ತವಾಗಿತ್ತು. ಸೊ ಈಗ ಅವ್ರು ತೀರ್ಕೊಂಡಿದ್ದಾರೆ, ಅವರ ನೆನಪು ಮಾಡ್ಕೊಳ್ಳೋದಾದರೆ?
ಅದೇ ಸರ್, ತುಂಬ ದುಃಖ ಆಗುತ್ತೆ, ತುಂಬ ಬೇಸರ ಆಗ್ತಾ ಇದೆ. ಅಜ್ಜನ ನಾನು ಈಗ ಒಂದು ಒಂದೂವರೆ ತಿಂಗಳು ಕೆಳಗಡೆ ಭೇಟಿ ಮಾಡಿದ್ದೆ, ಆಶೀರ್ವಾದ ಪಡೆದಿದ್ದೆ. ಅದು ನಾನು ಪುಣ್ಯ ಅಂದ್ಕೊಳ್ತೀನಿ. ಜೊತೆಗೆ ನನಗೆ ಇನ್ನೊಂದು ಏನು ಅಂತಂದರೆ, ಅಪ್ಪನ ಮತ್ತು ಅವರ ಒಡನಾಟ. ನಾನು ಅವ್ರನ್ನ ನೋಡಿದ್ದು ಎರಡೇ ಬಾರಿ. ಈಗ ಒಂದೂವರೆ ತಿಂಗಳು ಬಿಟ್ಟರೆ ಅದಕ್ಕೆ ಮುಂಚೆ ನಾನು ಹತ್ತನೇ ಕ್ಲಾಸು ಅಥವಾ ಫಸ್ಟ್ ಪಿ ಯು ಸಿ ಇರಬಹುದೇನೋ, ಆಗ ನಾನು ಅಜ್ಜನ ಭೇಟಿ ಮಾಡಿದ್ದು ಮೊದಲನೇ ಬಾರಿಗೆ. ಅದ್ರ ನಂತರ ಇನ್ನೊಮ್ಮೆ ಭೇಟಿ ಮಾಡ್ತೀನಿ ನಾನು. ನಾನು ಅವಾಗ ಡಿಗ್ರಿ ಓದ್ತಾ ಇದ್ದೆ. ಸೊ ಹಾಗೆ ಅವರು ಅಪ್ಪ ಅಪ್ಪನ ಮತ್ತು ಅವರ ಒಡನಾಟ ತುಂಬ ಚೆನ್ನಾಗಿತ್ತು. ಅವರು ನಮ್ಮನೆಗೆ ಬಂದಿದ್ದು ಒಂದು
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಎರಡೋ ಬಾರಿ ಬಂದಿದ್ ಬಂದಿರ್ಬೋದು. ಮತ್ತೆ ಅಪ್ಪ ಮೈಸೂರಿಗೆ ಹೋದಾಗೆಲ್ಲ ಅವ್ರನ್ನ ಭೇಟಿ ಮಾಡೇ ಬರ್ತಾ ಇದ್ರು. ಆಮೇಲೆ ಅಪ್ಪ ಯಾವ್ದಾದ್ರು ಕಾದಂಬರಿ ಬರ್ದಾಗ, ಪುಸ್ತಕ ಬರ್ದಾಗ, ಅಥವಾ ಹಾಯ್ ಬ್ಯಾಂಗ್ಳೂರಲ್ಲೇ ಯಾವ್ದಾದ್ರು ಒಂದು ಅವ್ರದ್ದು ಬ ಅಂಕಣ ಓದಿದಾಗ ಅವರು ಫೋನ್ ಮಾಡೋರು. ಫೋನ್ ಮಾಡಿ, ಈ ತುಂಬಾ ಚೆನ್ನಾಗಿ ಬರ್ದಿದ್ಯಾ ರವಿ, ನಂಗೆ ತುಂಬಾ ಇಷ್ಟ ಆಯ್ತು, ನಾನೀಗ ನೀನ್ ನನಗೆ ಕೊರಿಯರ್ ಮಾಡಬೇಕು, ನಿಂದು ಸಹಿ ಹಾಕಿ ನನಗೆ ಕಳಿಸು, ನಾನು ಇದನ್ನ ನೆನಪಲ್ಲಿ ಇಟ್ಕೋತೀನಿ ಈ ಪುಸ್ತಕನ ಅಂತೆಲ್ಲ ಹೇಳಿದ್ದು ಹೇಳ್ತಾ ಇದ್ರು. ಅಪ್ಪ ಅವಾಗ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ರು ನನ್ಗೆಲ್ಲ. ಹೇಳಿ, ಮಗಳೇ ಯಾರು ಗೊತ್ತಾ ನನಗೆ ಶಬಾಷ್ಗಿರಿ ಕೊಟ್ಟಿದ್ದು, ಭೈರಪ್ಪನವ್ರು ಕೊಟ್ಟಿರೋದು ನನಗೆ ಶಬಾಷ್ಗಿರಿ ಅಂದ್ರೆ ಅಪ್ಪಂಗೆ ಅದೇ ಟ್ರೋಫಿ. ಅವರೇ ಅಂತ ದಿಗ್ಗಜ ಬರಹಗಾರ ನನಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಇನ್ನ ನಾನೆಷ್ಟು ಅದೃಷ್ಟ ಮಾಡಿದ್ದೀನಿ ಅನ್ನೋ ಥರ ತುಂಬಾ ಅಪ್ಪ ಸಂಭ್ರಮಿಸ್ತಿದ್ರು. ಅವ್ರ ಪ್ರಶಂಸೆ, ಅವ್ರ ಅವ್ರ ಮಾತು, ಅವ್ರ ಹೊಗಳಿಕೆ ಅಂತ ಎಲ್ಲ. ಅಂಡ್ ಅಪ್ಪನೂ ಅವ್ರು ಓದಿ ಅವ್ರು ಬರ್ದಿರೋ ಪ್ರತಿಯೊಂದನ್ನು ಓದಿದಾಗ ಅಜ್ಜಂಗೆ ಫೋನ್ ಮಾಡಿ ಮಾತಾಡೋರು, ತುಂಬಾ ಚೆನ್ನಾಗಿದೆ, ಓದ್ದೆ, ಈಗ ಓದ್ ಮುಗಿಸ್ದೆ, ತುಂಬಾ ಚೆನ್ನಾಗಿ ಬರ್ದಿದ್ದೀರಿ ಅಂತೆಲ್ಲ ಅವರು ಮಾತಾಡ್ಕೊಳ್ತಾ ಇದ್ರು.
ಕಾದಂಬರಿ ಬರವಣಿಗೆ ಕುರಿತಾಗಿ ರವಿ ಬೆಳಗೆರೆ ಜೊತೆ ಮಾತಾಡ್ತಿದ್ರಂತೆ ಕೆಲವು ಸರಿ. ಈ ಹೇಗೆ ಅದು, ಆ ಬಗ್ಗೆ ಏನ್ ಹೇಳಕ್ ಬಯಸ್ತಾರೆ?
ಅಂದ್ರೆ ಅವರು ಕಾದಂಬರಿ ಬರೆಯೋದಕ್ಕಿಂತ ಮುಂಚೆ ಒಂದು ಎಳೆ ಅಂತ ಇಟ್ಕೊಂಡಿರ್ತಾರಲ್ಲ, ಅದನ್ನ ಅಜ್ಜನೂ ಮಾಡೋರು, ಅಪ್ಪನೂ ಮಾಡೋರು. ಅಂದ್ರೆ ಇವಾಗ ನಾನು ಈ ಈ ತರ ಬರೀತಾ ಹೋಗ್ತಾ ಇದ್ದೀನಿ, ಈ ಎಳೆನಲ್ಲಿ ಹೋಗ್ತಾ ಇದೆ ನನ್ನ ಕಾದಂಬರಿ ಅನ್ನೋ ತರ. ಇದು ಒಳ್ಳೆ ಇದು ಥಾಟು, ತುಂಬಾ ಒಳ್ಳೆ ಥಾಟು ಅಂತ ಹಂಗ್ ಶೇರ್ ಮಾಡ್ಕೊಳ್ತಾ ಇದ್ರು. ಮತ್ತೆ ಯಾವಾಗ್ಲೂ ಹಿಂಗ್ ಬರೀಲ್ಲ ಹಂಗ್ ಬರೀಲ್ಲ ಆತರ ಕೇಳಿ ಬರ್ ಬರೆಯೋದೆಲ್ಲ ಏನೂ ಇರಲಿಲ್ಲ.
ಚರ್ಚೆಗಳಂತೂ ಆಗ್ತಾ
ಹಾ, ಚರ್ಚೆಗಳಾಗ್ತಾ ಇತ್ತು. ಕೆಲವು ಸತಿ ಇಷ್ಟ ಆಗದೆ ಹೋದಲ್ಲಿ ಆ ಭೈರಪ್ಪ ಅವರಿಗೆ ಅಪ್ಪ ಹೇಳಿದ್ದು ಉಂಟು, ನನ್ಗೆ ಈ ಭಾಗ ನೀವು ಬರ್ದಿರೋದ್ರಲ್ಲಿ ಈ ಸತಿ ಇಷ್ಟ ಆಗಲ್ಲ, ಇಷ್ಟ ಆಗ್ತಿಲ್ಲ, ಇದು ಇದು ನೀವು ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಹಂಗೆ ಹೇಳೋರು.
ಹ್ಮ್
ಹೌದು ನಂಗೂ ಅನ್ನಿಸ್ತು ಅಂತ ಒಂದೊಂದ್ಸತಿ ಅಜ್ಜ ಅನ್ನೋರು, ಇಲ್ಲ ಒಂದೊಂದ್ಸತಿ ಅಜ್ಜ ಇಲ್ಲ ಇಲ್ಲ ನನ್ನ ನನ್ನ ಭಾ ನನ್ನ ಇಮ್ಯಾಜಿನೇಷನ್ನು ನನ್ನ ಇದು ಅನ್ನೋ ಖಂಡಿತ ಅದು ಅಡ್ಡಿ ಯಾರು ಒಬ್ರಿಗೊಬ್ರು ಮಾಡ್ಕೋತಾ ಇರಲಿಲ್ಲ.
ಹ್ಮ್ ಓಕೆ
ಬಟ್ ಪ್ರಶಂಸೆ ಜೊತೆಗೆ ಟೀಕೆ ಏನಾದ್ರು ಇತ್ತು ಅಂದ್ರೆ ಅಜ್ಜನೂ ಕೊಡೋರು.
ಹ್ಮ್ ಹ್ಮ್
ಈ ಇದನ್ನ ನೀನು ಇಲ್ಲೆಲ್ಲೋ ಒಂಚೂರು ಕಂಟಿನ್ಯೂಟಿ ಮಿಸ್ ಮಾಡ್ಕೊಂಡಿದ್ಯಾ ನೋಡು, ಕಂಟಿನ್ಯೂಟಿ ಮಿಸ್ ಆಗಿದೆ ನೋಡು ಅಂತ ಎಲ್ಲ ಹೇಳೋರು.
ಹ್ಮ್ ಹ್ಮ್ ಮೇಡಮ್, ಬರವಣಿಗೆ ಆಚೆಗೆ ನಿಮಗೆ ತುಂಬ ಆಪ್ತವಾದಂಥ ಯಾವುದಾದ್ರೂ ಇನ್ಸಿಡೆಂಟು, ಸಿಚುವೇಶನ್ ಮನೆಗೆ ಬಂದಾಗ ಅಥವಾ ನೀವು ಅವ್ರನ್ನ ಭೇಟಿ ಕೊಟ್ಟಾಗ ಅಥವಾ ನಿಮ್ಮ ಫಾದರ್ ನಿಮಗೆ sl bhyrappa ಅವ್ರ ಬಗ್ಗೆ ಏನಾದರೂ ಹೇಳಿದ್ದು ನೆನಪಿದೆಯಾ ಯಾವುದಾದ್ರೂ?
ಅದೇ ಸರ್, ನಾನು ಹೇಳ್ದ ಹಾಗೆ ನಾನು ಅವ್ರನ್ನ ಭೇಟಿ ನೀಡಿದ್ದೆ ಎರಡು ಬಾರಿ.
ಹ್ಮ್
ನಾನು ಅವಾಗ ಒಂದು ತುಂಬ ಸಣ್ಣವಳು, ಸ್ಟಡೀಸ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತಿದ್ದೆ.
ಹ್ಮ್
ಬಟ್ ಅವರು ನೋಡಿನಲ್ಲ ಅನ್ನೋ ಒಂದು ಖುಷಿ ವಿಷಯ ಇತ್ತು ನನಗೆ.
ಹ್ಮ್
ನಮ್ಮನೇಲಿ ಬಂದು ಒಂದು ಕಾಫಿ ಕುಡ್ದಿದ್ರು, ನನಗೆ ನೆನಪಿರೋದು ಫಸ್ಟು. ನನ್ನ ಅಜ್ಜ ನೋಡಿದಾಗ ಅಪ್ಪ ನನಗೆ ಕಾಲಿಗೆ ಬೀಳು ನಮಸ್ಕಾರ ಮಾಡು ಅಂತ ಹೇಳಿದ್ರು.
ಹ್ಮ್
ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ದೆ. ಆಗಲೇ ನಾನು ಮೊದಲನೇ ಬಾರಿಗೆ ಅಜ್ಜ ಅಂತ ಹೇಳಿ, ಅಜ್ಜ ನಂಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಅಜ್ಜ ಅಂತ ಬಂದ್ಬಿಡ್ತು ಬಾಯಿಗೆ.
ಓಕೆ
ಅವಾಗ ನಾನು ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ಅವರು, ಓ ಅಜ್ಜ ಮಾಡ್ಕೊಂಡ್ಬಿಟ್ಟಿಯಾ ನೀನು ನನ್ನ ಆಗಲೇ, ಮನೆಯವ್ರಾಗ್ಬಿಟ್ಟೆ ನೀನು ನನಗೆ ಅಂತೆಲ್ಲ ಹೇಳಿ, ಆಯಿತು ಮಗಳೇ ಆಯಿತು ಮಗಳೇ ಅಂತಾನೆ ಹಾಗೆ ಮಾತಾಡಿಸ್ತಾ ಇದ್ರು. ಸೊ ಇದು ನನಗೆ ತುಂಬ ನೆನಪಿರುವಂಥದ್ದು ಘಟನೆ.
ಓಕೆ
ಅದು ಬಿಟ್ಟರೆ ಅದು ನಾನು ಈಗ ತುಂಬ ಅವ್ರ ಮರುವೆ ಅವ್ರಿಗೆ ಮರುವು ಆಗೋಗಿತ್ತು.
ಹೌದು, last one and half month ಭೇಟಿ ಕೊಟ್ಟಿದ್ರಿ, ಸೊ ಅವ್ರು ರಿಕಗ್ನೈಸ್ ಮಾಡಿದ್ರ?
ಹಾಂ, ಅಂದರೆ ನನ್ನನ್ನು ತಕ್ಷಣ ರೆಕಗ್ನೈಸ್ ಮಾಡಲಿಲ್ಲ, ಯಾಕಂದರೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ ಎರಡು ಎರಡು ಬಾರಿ.
ಹೌದು.
ಆಮೇಲೆ ಅವರು ಬಹುಶಃ ಈ ಈಗ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಾಣಿಸ್ಕೊಂತೀವಲ್ಲ, ಅದೆಲ್ಲ ಫಾಲೋ ಮಾಡ್ತಾ ಇದ್ರೋ ಏನೋ ಇಲ್ಲ ಗೊತ್ತಿಲ್ಲ ನನಗೆ.
ಹ್ಮ್
ಮಾಡ್ತಾ ಇದ್ರೂ ಇವಾಗ ಮರುವಿಂದು ಆಲ್ಝೈಮರ್ಸ್ ಅಂತ ಆಗಿತ್ತಲ್ಲ ಅವ್ರಿಗೆ, ಸೊ ಹಂಗಾಗಿ ಅವ್ರಿಗೆ ರೆಕಗ್ನೈಸ್ ಮಾಡೋಕ್ಕಾಗಲಿಲ್ಲ.
ಓಕೆ
ಬಟ್ ಯಾವಾಗ ರವಿ ಬೆಳಗೆರೆ ಅವ್ರ ಮಗಳು ಅಂತ ಹೇಳಿದ ಕೂಡಲೇ ತಕ್ಕಂತ ರೆಕಗ್ನೈಸ್ ಮಾಡಿದ್ರು.
ಹ್ಮ್ ಓ
ಓ ಬಾ ಮಗಳೇ ಬಾ ಇಲ್ಲಿ ಬಾ ಅಂತ ಮಾತು ಮಾಡಿದ್ರು. ಮಾತು ಮೆತ್ತಗಾಗಿತ್ತು, ಕಿವಿ ಕಡಿಮೆ ಕೇಳಿಸ್ತಿತ್ತು, ಜೋರಾಗಿ ಹೇಳಬೇಕಿತ್ತು.
ಹ್ಮ್ ಹ್ಮ್
ಸೊ ಜೋರಾಗಿ ಹೇಳಿದಾಗ ಅವ್ರು ರಿಕಾಲ್ ಮಾಡ್ಕೊಂಡ್ರು ನನ್ನ.
ಓಕೆ
ರಿಕಾಲ್ ಮಾಡಿಕೊಂಡು ನಾನು ಅವ್ರ ಕಾಲಾಗ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂಡೆ. ಅದೇ ನನ್ನ ಪುಣ್ಯ, ಅಟ್ಲೀಸ್ಟ್ ನನಗೆ ಆಶೀರ್ವಾದ, ಕೊನೆ ಆಶೀರ್ವಾದ ಸಿಕ್ಕಲ್ಲ ನನಗೆ ಅಂತ.
ಓಕೆ
ಈಗೊಂದು ಪುಸ್ತಕ ಒಂದು ಬಿಡುಗಡೆ ಮಾಡ್ಬೇಕು ಬರ್ದಿದ್ದೆ, ಬಿಡುಗಡೆ ಮಾಡ್ತಾ ಇದ್ದೆ.
ಬರಿತಾ ಇದ್ರಿ. ಹ್ಮ್
ಅದನ್ನ ನಾನು ಭೈರಪ್ಪ ಅವ್ರಿಗೆ ಅರ್ಪಣೆ ಮಾಡಿದ್ದೆ.
ಓ
ನಾನು ಇನ್ನೊಂದು ನಾಲ್ಕು ದಿವಸಕ್ಕೆ ಪುಸ್ತಕ ಕೈಗೆ ಬರುತ್ತೆ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಜ್ಜಂಗೆ ಇಲ್ಲಿ ಇಲ್ಲ ಇಲ್ಲಿದ್ದಾರೆ ಅಂತ ನಂಗೆ ಗೊತ್ತಿತ್ತು, ಅಜ್ಜಂಗೆ ಕೊಡೋಣ, ಅಜ್ಜನ ಹತ್ರ ಒಂದು ಸಹಿ ಹಾಕಿಸ್ಕೊಂಡು ನೆನಪಲ್ಲಿ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ.
ಹ್ಮ್ ಕೊಡೋಣ. ಹ್ಮ್ ಹ್ಮ್
ಅನ್ ಅರ್ಧ ಗಂಟೆ ಮುಂಚೆ ಹೋಗಿದೆ ಪ್ರಿಂಟ್ಗೆ.
ಓ
ಈಗ ಸುದ್ದಿ ಕೇಳಿ ತುಂಬ ಅಂದರೆ ತುಂಬ ಬೇಸರ ಆಗ್ತಿದೆ ಸರ್.
ಹ್ಮ್
ಅಜ್ಜ ಕೊನೆಗೂ ಆ ಪುಸ್ತಕ ನೋಡೋಕ್ಕಾಗ್ಲಿಲ್ವಲ್ಲ, ಓದೋಕ್ಕಾಗ್ಲಿ. ಅವ್ರು ನಂಗೆ ಹೇಳಿದ್ರು, ನೀ ಏನಾರು ನೀ ಬರ್ದಿದ್ದು ನನಗೆ ಕೊಡು, ನಾನು ಓದಬೇಕು ಅಂತ.
ಓ
ಅದೊಂದು ಅದು ಅದು ನನ್ನ ನನ್ನ ದುರದೃಷ್ಟ, ಅದಾಗಲೇ ಇಲ್ಲ.
ಇದು ಭಾವನಾ ಬೆಳಗೆರೆ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.